ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾವು ಅಕ್ಕಯ್ಯಮ್ಮ ಹಿಲ್ಸಿಗೆ ಹೋಗ್ತಿದ್ದೀವಿ. ಮನೆಯಿಂದ ನಾವು 5:30ಗೆ ಬಿಟ್ಟಿದ್ದೀವಿ, ಅಂದರೆ ಸನ್ರೈಸ್ ನೋಡೋಣ ಅಂತ. ಸೊ ಮಾರ್ನಿಂಗ್ ಟೈಮಲ್ಲಿ ನಿಮಗೆ ಟ್ರಾಫಿಕ್ ತುಂಬಾ ಕಡಿಮೆ, ಅದು ಬಿಟ್ಟು ಏರ್ಪೋರ್ಟ್ ರೋಡ್ ಅಂದರೆ ನಿಮಗೆ ಅಷ್ಟೊಂದು ಟ್ರಾಫಿಕ್ ಇರಲ್ಲ.
ಹಾಯ್ ಮಾಡಿ, ಹಾಯ್ ಮಾಡಿ. ಇದ್ಯಾರ್ದು?
ನಮ್ಮ ಮನೆಯಿಂದ ಇಲ್ಲಿಗೆ ನಮಗೆ 18 ಕಿಲೋಮೀಟರ್ಸ್ ಅಂತ ತೋರಿಸ್ತಿದೆ. ಅಂದರೆ ಆಲ್ಮೋಸ್ಟ್ 36 ಮಿನಿಟ್ಸ್ ತೊಗೋಬೋದು, ಬಟ್ ಅಷ್ಟು ಲೇಟ್ ಆಗಲ್ಲ, ಯಾಕಂದರೆ ಏರ್ಪೋರ್ಟ್ ರೋಡ್ ಆಗಿರೋದ್ರಿಂದ ತುಂಬಾ ಟ್ರಾಫಿಕ್ ಕೂಡ ಕಡಿಮೆ ಇರುತ್ತೆ. ಹಾಗೆ ಅಷ್ಟು ಅಂದರೆ ರೋಡ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಬೇಗನೆ ನಾವು ರೀಚ್ ಆಗ್ತೀವಿ. ಸನ್ರೈಸ್ ನೋಡೋಣ ಅಂತ ಬೇಗನೆ ಬಂದಿದ್ದೀವಿ.
ಇದು ಸ್ಪೆಷಲ್ ಆಗಿ ವೀಣಾ ಅವ್ರು ನಿನ್ನೆ ನೈಟ್ ಬಂದು ಸ್ಟಾರ್ಟ್ ಮಾಡಿದ್ದಾರೆ, ಅದು ಇವಾಗ ಬೆಳಿಗ್ಗೆ ಕಂಪ್ಲೀಟ್ ಆಯ್ತು. ಹೌದೌದು, ಕರೆಕ್ಟ್. ಇದಕ್ಕೋಸ್ಕರ ಅದು ನೀವು ಬರಲೇಬೇಕು, ಇದನ್ನು ನೋಡ್ಬೇಕಂದ್ರೆ.
ನಾವು ಅರ್ಲಿ ಮಾರ್ನಿಂಗ್ 5:30ಗೆ ಮನೆಯಿಂದ ಬಿಟ್ಟಿದ್ದೀವಿ. ಅಂದರೆ ನಮ್ಮ ಫ್ರೆಂಡ್ಸೇ ಅವರು ಇಡ್ಲಿ ಮತ್ತು ಚಟ್ನಿ ಅದೆಲ್ಲ ಮಾಡ್ಕೊಂಡು ಬಂದರು. ಸೊ ಇಲ್ಲಿ ಬಂದರೆ ಇಲ್ಲಿ ಪಾರ್ಕಿಂಗ್ ಫೆಸಿಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ನಿಮಗೆ ಫ್ರಂಟಲ್ಲಿ ಬಂದರೆ ನಿಮಗೆ ಸ್ಟೆಪ್ಸ್ ಇದೆ, ಒಂದು ಅರೌಂಡ್ 100 ಸ್ಟೆಪ್ಸ್ ಬರ್ಬೋದು, ಅದಕ್ಕಿಂತ ಜಾಸ್ತಿ ಇಲ್ಲ ಅಂತ ಅಂದ್ಕೊಳ್ತೀನಿ. ಶೆಲ್ಟರ್ ಕೂಡ ಇದೆ. ಬಟ್ ನಾವು ಬ್ಯಾಕ್ ಸೈಡಿಂದ ಬಂದಿದ್ದೀವಿ, ಯಾಕಂದರೆ ಇಲ್ಲಿ ಪಾರ್ಕಿಂಗ್ ಇದೆ, ಕಾರ್ ಕೂಡ ಪಾರ್ಕ್ ಮಾಡ್ಬೋದು, ಹಾಗೆ ಟೂ ವೀಲರ್ ಕೂಡ ಪಾರ್ಕ್ ಮಾಡೋಕ್ಕೆ ನಿಮಗೆ ಸ್ಪೇಸ್ ಇದೆ. ಸೊ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಅಂದರೆ ತುಂಬ ಹತ್ತಲಿಕ್ಕೆ ಏನಿಲ್ಲ, ಈಸಿಯಾಗಿದೆ. ಹಾಗೆ ಸನ್ರೈಸ್ ಮತ್ತು ಸನ್ಸೆಟ್ ನೋಡಬೇಕಂದ್ರೆ ನಿಜವಾಗ್ಲೂ ತುಂಬ ಒಳ್ಳೆ ಸ್ಪಾಟ್ ಅಂತ ಹೇಳ್ಕೊಳ್ತೀನಿ. ಹಾಗೆ ಯಲಹಂಕ ಅಂದರೆ ಏರ್ಪೋರ್ಟ್ ರೋಡಲ್ಲಿ ಇರೋದ್ರಿಂದ ತುಂಬಾ ಚೆನ್ನಾಗಿದೆ. ಇಲ್ಲೇ ನೀವು ಫ್ಲೈಟ್ಸ್ ಎಲ್ಲ ಹೋಗ್ತಾನೆ ಇರುತ್ತೆ. ಹಾಗೆ ಇಲ್ಲಿ ನೋಡಿ ಲೇಕ್ ಎಲ್ಲ ಇದೆ, ಇಲ್ಲಿ ಹತ್ರದಲ್ಲೇ ಕಾಣುತ್ತೆ. ಎಲ್ಲ ಸೀನರಿ ಬಂದ್ಬಿಟ್ಟು ತುಂಬಾ ಚೆನ್ನಾಗಿದೆ. ತುಂಬ ಬಂಡೆಕಲ್ಲು ಇದೆ, ಇದ್ರ ಮೇಲೆ ಹತ್ತಬೋದು ಎಲ್ಲ ಬಂಡೆಕಲ್ಲಲ್ಲಿ, ಅಷ್ಟು ಚೆನ್ನಾಗಿದೆ.
ಇಲ್ಲ ಇಲ್ಲ, ನಾನು ನಿನ್ನೆನೆ ಹೇಳಿದ್ದೀನಿ, ನಾನು vlog ಮಾಡ್ತೀನಿ, ನನಗೆ ಮೇಕಪ್ ಎಲ್ಲ ಮಾಡ್ಕೊಂಡು ಬರಬೇಕು, ಎಲ್ಲ ಚೆನ್ನಾಗಿ ಕಾಣಬೇಕು ಅಂತ. ಅಲ್ಲ, ನಂಬರ್ 1 ಮೇಕಪ್ ಗರ್ಲ್ ಇಲ್ಲಿದ್ದಾರೆ, ಇಲ್ಲಿದ್ದಾರೆ.
ಭವ್ಯದ ಎಕ್ಸ್ಪ್ರೆಷನ್ ಸೂಪರ್
ಅಲ್ಲ, ನಿಜ ಹೇಳ್ತೀನಿ ಏನಂದ್ರೆ, ಇನ್ಸ್ಟಾಗ್ರಾಮ್ ಅಲ್ಲಿ ನಂಗೆ ತುಂಬಾ ಜನ ಇದ್ರು ಫಾಲೋವರ್ಸ್, ಒಂದು 10 ಜನ. ಆ ರೀಲ್ ಮಾಡಿದಕ್ಕೆ 10 ಜನ ನನ್ನನ್ನು ಅನ್ಫಾಲೋ ಮಾಡಿಬಿಟ್ಟು, ಪ್ಲೀಸ್ ಮತ್ತೆ ನನ್ನನ್ನು ಫಾಲೋ ಮಾಡಿ, ಬೇಕಾದ್ರೆ ಅದನ್ನು ಡಿಲೀಟ್ ಮಾಡ್ತೀನಿ,
ಭವ್ಯ ತೆಗೆದ್ಬಿಡ್ತೀನಿ,
ಅವರನ್ನು ತೆಗೆದು ಬಿಡ್ತೀನಿ, ಪರವಾಗಿಲ್ಲ.
ಹಾಗೆ ಸನ್ರೈಸ್ ನೋಡ್ಲಿಕ್ಕಂತೂ ಚೆನ್ನಾಗಿದೆ. ಬಟ್ ನಾವು ಬಂದಾಗ ಇವತ್ತು ನಮಗೆ ನೋಡ್ಲಿಕ್ಕೆ ಸಿಕ್ಕಿಲ್ಲ, ಯಾಕಂದರೆ ಮೋಡ ಇತ್ತು, ಸೊ ಕಷ್ಟ ಆಯಿತು. ಟೆಂಪಲ್ ಎಲ್ಲ ಇದೆ ಇಲ್ಲಿ, but every day temples open ಇರಲ್ಲ ಅಂತ ಅಂದ್ಕೊಳ್ತೀನಿ. ಇವತ್ತು ನಾನು friends ಜೊತೆ ಬಂದಿರೋದು ತುಂಬಾ ಎಂಜಾಯ್ ಮಾಡಿದ್ವಿ. ಅಂದರೆ ನಿಮಗೆ Bangalore ಲ್ಲಿ ಎಲ್ಲಾದರೂ ಹತ್ತಿರ ಪ್ಲೇಸಲ್ಲಿ ವಿಸಿಟ್ ಮಾಡಬೇಕಂದ್ರೆ ಈ place ನಮ್ಗೆ ಗೊತ್ತಿಲ್ಲ, ನಮ್ಮ ಫ್ರೆಂಡ್ ನನಗೆ ಹೇಳಿರೋದು. ಸೊ ನಾವಿಲ್ಲಿ ಬಂದ್ವಿ, ನಿಜವಾಗ್ಲೂ ತುಂಬಾ ಎಂಜಾಯ್ ಮಾಡಿದ್ವಿ. ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಬಂದಿದ್ದಿರೋದ್ರಿಂದ.
friends ಜೊತೆ ಬಂದಿರೋದ್ರಿಂದ ತುಂಬಾ ಎಂಜಾಯ್ ಮಾಡಿದ್ವಿ. ಮಕ್ಕಳೆಲ್ಲ ಬಂದಿರಲಿಲ್ಲ, ಬಟ್ ಮಕ್ಕಳು ಬಂದ್ರೂ ಇಲ್ಲೇನೂ ಆ ಥರ ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿದೆ. ಅಷ್ಟೇನು ಡೇಂಜರ್ place ಅಂತ ಏನಿಲ್ಲ. ಹಾಗೆ ತುಂಬ ದೊಡ್ಡ ಬೆಟ್ಟ ಅಂತ ಅಲ್ಲ, ಇದನ್ನು ಆರಾಮ್ಸೆ ನೀವು ಹತ್ಬೋದು. ಏನಷ್ಟು ಟಯರ್ಡ್ ಆಗುತ್ತೆ ಆ ಥರ ಏನಿಲ್ಲ ಒಂದು. ಬಟ್ ತುಂಬ ಚೆನ್ನಾಗಿದೆ. ಫೋಟೋ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ ಇಲ್ಲಿ ತೊಗೊಂಡ್ರೆ. ಹಾಗೆ ನಾವು ಅರ್ಲಿ ಮಾರ್ನಿಂಗ್ ಬಂದಿರೋದ್ರಿಂದ ವೆದರ್ ಕೂಡ ತುಂಬಾ ಚೆನ್ನಾಗಿತ್ತು. ಅಷ್ಟೊಂದು ಚಳಿ ಅಂತ ಆಗಿಲ್ಲ, ಬಟ್ ಮಾರ್ನಿಂಗ್ ಸ್ವಲ್ಪ ಇತ್ತು. ಬಟ್ ಇವಾಗ ಓಕೆ, ಸನ್ರೈಸ್ ಎಲ್ಲ ಆದಮೇಲೆ ತುಂಬ ಎಲ್ಲ ಕಲ್ಲ ಮೇಲೆ ಹತ್ಕೋಬೋದು. ಫೋಟೋಸ್ ಎಲ್ಲ ತುಂಬಾ ತೊಗೊಂಡ್ವಿ ನಾವು. ಬಟ್ ಈ ಕಡೆ ಟೆಂಪಲೆಲ್ಲ ಹೋಗಿಲ್ಲ, ಎಲ್ಲ ಕ್ಲೋಸ್ ಇತ್ತು. ಬಟ್ ನಾವು ಇದನ್ನು ಫಸ್ಟ್ ಟೈಮ್ ನೋಡೋಕ್ಕೆ ಅಂತ ತುಂಬ ಟೈಮ್ ತೊಗೊಂಡು ಬಂದಿಲ್ಲ, ಸ್ವಲ್ಪ ಟೈಮಲ್ಲಿ ಬಂದಿರೋದು. ಯಾಕಂದರೆ ಮತ್ತೆ ಮನೆಗೆ ಹೋಗಬೇಕು, ಬೇಗ ಹೋಗಿಬಿಟ್ಟು ಮತ್ತು ಮಕ್ಕಳಿಗೆ ಆನ್ಲೈನ್ ಕ್ಲಾಸಸ್ ಎಲ್ಲ ಇರುತ್ತೆ ಅಂತ.
ಕೈ ನಂದು ಕೈ ನಂದು ಕೈ.
ದೊಡ್ಡ ಇದು ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಕಾವೇರಿ ನಾನು, ಜಯಲಲಿತಾ
ಹಾ, ಅದೇ ಅದೇ.
Thank you.
Kaveri.
ಅಯ್ಯಯ್ಯ, ಅಲ್ಲಿ ನೋಡಿ, ಅಲ್ಲಿ.
ಬ್ರೇಕ್ಫಾಸ್ಟ್ ಎಲ್ಲ ಇಲ್ಲೇ ಮಾಡ್ತಿದ್ದೀವಿ. ನಮ್ಮ ಚೇತನ ಅವರು ಇಡ್ಲಿ ಮತ್ತು ಚಟ್ನಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ರು. ಪಾಪ ಅವರು ಬೇಗ ಎದ್ಬಿಟ್ಟು ಇಷ್ಟು ಜನಕ್ಕೆ ಇಡ್ಲಿ ಮಾಡ್ಕೊಂಡು ಬಂದಿದ್ದಾರೆ. ನಿಜವಾಗ್ಲೂ ಅವ್ರಿಗೆ thanks ಹೇಳಬೇಕು. ಹಾಗೆ ಈ ಥರ ನೀವು ಬರಬೇಕಂದ್ರೆ friends ಎಲ್ಲ ಬರ್ಬೇಕು, ನೀವು ಮನೆಯಿಂದ ಮಾಡ್ಕೊಂಡು ಬರೋದು ಒಳ್ಳೆಯದು. ಬೆಳಿಗ್ಗೆ ನಿಮಗೆ ಹೋಟೆಲ್ಸ್ ಎಲ್ಲ ಹೋಗೋದಕ್ಕಿಂತ ಇಲ್ಲೇ ಆರಾಮ್ಸೆ ನೋಡಿ ಈ ಥರ ವೆದರಲ್ಲಿ ಕೂತ್ಕೊಂಡು ತಿನ್ನೋದು, ಅದ್ರದ್ದು ಮಜಾನೇ ಬೇರೆ. ಸೊ ಇಲ್ಲಿ ನಾವು ತುಂಬಾ ಎಂಜಾಯ್ ಮಾಡಿದ್ವಿ. ಅದು friends ಜೊತೆ ಅಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು ಎಲ್ಲ places ಇಲ್ಲಿ ಟೆಂಪಲ್ ಎಲ್ಲ ಕ್ಲೋಸ್ ಇರೋದ್ರಿಂದ ನಾವು ಹೋಗಿಲ್ಲ. ಬಟ್ ಇನ್ನೊಂದು ಸಲ ಫ್ರಂಟ್ ಗೇಟಿಂದ ಹೋದಾಗ ನಾನು ನಿಮಗೆ ಮತ್ತೆ ಆ ವಿಡಿಯೋ ಕೂಡ ಮಾಡಿ ಶೇರ್ ಮಾಡ್ತೀನಿ. ನಾವು ಇವಾಗ ಬ್ಯಾಕ್ ಸೈಡಿಂದ ಬಂದಿರೋದ್ರಿಂದ ಬರೀ ಇಲ್ಲಿ ಸನ್ರೈಸ್ ನೋಡೋಣ ಅಂತ ಬಂದಿರೋದು. ಸೊ ಇಲ್ಲೇ ಸಿಂಪಲಾಗಿ ನಾವು ಫೋಟೋಸ್ ಎಲ್ಲ ತೊಗೊಂಡು ತುಂಬಾ ಫೋಟೋಸ್ ತೊಗೊಂಡ್ವಿ, ತುಂಬಾ ಎಂಜಾಯ್ ಮಾಡಿದ್ವಿ. ಸೊ ನೋಡಿ ಸನ್ರೈಸ್ ಆಗಿದೆ, ಬಟ್ ನೋಡಲಿಕ್ಕೆ ಸಿಕ್ಕಿಲ್ಲ, ಯಾಕಂದರೆ ಮೋಡ ಇರೋದ್ರಿಂದ. ಸೊ ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಒಂದು 1 hours 1 and 1.5 hour ತುಂಬ ಚೆನ್ನಾಗಿ ಸ್ಪೆಂಡ್ ಮಾಡ್ಬೋದು. ಸೊ ಇವಾಗ ಹೊರಡೋ ಟೈಮ್ ಮನೆಗೆ. ಅಷ್ಟೊಂದು ಟ್ರಾಫಿಕ್ ಬೇರೆ ಏನು ಇರಲ್ಲ, ಏರ್ಪೋರ್ಟ್ ರೋಡ್ ಆಗಿರೋದ್ರಿಂದ ರೋಡಂತೂ ತುಂಬಾ ಚೆನ್ನಾಗಿದೆ. ಹಾಗೆ ಇಲ್ಲಿಗೆ ಎಂಟ್ರಿ ಆಗಬೇಕಾದ್ರೂ ನಿಮಗೆ ವಿಲೇಜ್ ಫೀಲ್ ಬರುತ್ತೆ, ಆ ಥರ ಇದೆ, ತುಂಬ ಚೆನ್ನಾಗಿದೆ. ಬಟ್ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಇಲ್ಲೇ ಹತ್ತಿರದಲ್ಲಿ ಈ ಥರ ಹಿಲ್ ಇದೆ ಅಂತ. ಬಟ್ ನಿಜವಾಗ್ಲೂ ಇಲ್ಲಿ ಹತ್ತಿರ ಎಲ್ಲ ನೋಡಿ ತುಂಬ ಗಲೀಜು ಮಾಡಿಟ್ಟಿದ್ದಾರೆ. ನೀವೇನು ಮಾಡಿದ್ರು ಇವಾಗ ಮನೆಯಿಂದನೇ ಇವಾಗ ಬ್ರೇಕ್ಫಾಸ್ಟ್, ನಾವು ಕೂಡ ಇಲ್ಲೇ ಬಂದು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ವಿ. ಬಟ್ ಏನೆಲ್ಲ ಪ್ಲೇಟ್ಸ್ ಎಲ್ಲ ಅದೆಲ್ಲ ಯೂಸ್ ಮಾಡಿ ಮತ್ತೆ ಅದನ್ನು ನಾವು ರಿಟರ್ನ್ ಮನೆಗೆ ತೊಗೊಂಡೋಗಿ ಡಸ್ಟ್ಬಿನ್ನಿಗೆ ಹಾಕ್ಕೊಳ್ತೀವಿ. ಬಟ್ ಇಲ್ಲಿ ತುಂಬ ಜನ ಏನು ಮಾಡಿದ್ದಾರೆ, ಅಲ್ಲೇ ಥ್ರೂ ಮಾಡಿ, ಸೊ ತುಂಬಾ ಗಲೀಜು ಮಾಡಿಟ್ಟಿದ್ದಾರೆ. ಪ್ಲೀಸ್ ಆ ಥರ ಮಾಡಬೇಡಿ.
ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿಯವರೆಗೆ take care and stay safe. Bye.